ಎಲ್ಲರಿಗೆ ಪ್ರೇಸ್ ಲಾರ್ಡ್. ನನ್ನ ಪ್ರೀತಿಯ ದೇವರ ಮಕ್ಕಳೇ, ಈ ಮುಂಜಾನೆ ಬರುವ ದೇವರ ವಾಗ್ದಾನವನ್ನು ಎಷ್ಟು ಜನ ನೋಡ್ತಾ ಇದ್ರು ಪ್ರೇರೆ, ನಿಮ್ಮೆಲ್ಲರಿಗೂ ನಾನು ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರೂ ವಂದಿಸುವಂತಳಾಗಿದ್ದೇನೆ ಪ್ರೇರೆ. ಮುಂಜಾನೆ ಸಮಯದೆದ್ದು ಪ್ರಾರ್ಥನೆ ಮಾಡ್ಕೊಂಡಿದ್ದೀರ ಪ್ರೇರೆ, ವಾಕ್ಯನ ಓದ್ಕೊಂಡಿದ್ದೀರ ಪ್ರೇರೆ. ಮುಂಜಾನೆ ಸಮಯದಲ್ಲಿ ದೇವರು ನಮಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ವಾಗ್ದಾನ ಮೂಲಕವಾಗಿ ಮಾತಾಡ್ತಾ ಇದ್ದಾರೆ ಪ್ರೇರೆ. ಈ ಮುಂಜಾನೆ ಸಮಯದಲ್ಲಿ ನಮಗೆ ದೇವರು ಕೊಟ್ಟಿರುವಂಥ ಅದ್ಭುತ ವಾಗ್ದಾನವನ್ನು ನಾವು ಧ್ಯಾನಿಸಿಕೊಳ್ಳೋಣ ಪ್ರೇರೆ. ಯೆರೆಮೀಯ ಹದಿನೈದನೇ ಅಧ್ಯಾಯ ಇಪ್ಪತ್ತೊಂದನೇ ವಚನ, ನಾನು ನಿನ್ನನ್ನು ದುಷ್ಟರ ಕೈಯಿಂದ ಉದ್ಧರಿಸುವೆನು. ಹಾಲೆಲೂಯ. ನನ್ನ ಪ್ರೀತಿಯ ಸಹೋದರ ಸಹೋದರಿಯರು, ಎಷ್ಟು ಜನರು ಸಮಸ್ಯೆಗಳು ನೋಡಿ, ಶತ್ರುಗಳು ನೋಡಿ ನಮ್ಮ ಪರವಾಗಿ ಅನೇಕ ವಿಷಯದಲ್ಲಿ ನಮ್ಮ ಪರವಾಗಿ ಹೋರಾಡ್ತಿದ್ರು ಅಂತೇಳಿ ಎಷ್ಟು ಜನರು ಭಯ ಪಡ್ತಿದ್ರು ಪ್ರೇರೆ. ಆದರೆ ನಿಮಗೆ ಶುಭ ವರ್ತಮಾನ, ದೇವರು ಅದ್ಭುತ ರೀತಿಯಾಗಿ ಆತನ ವಾಗ್ದಾನ ಮೂಲಕವಾಗಿ ಮಾತಾಡ್ತಿದ್ರು ಪ್ರೇರೆ. ಇಲ್ಲಿ ಯೆರೆಮೀಯನಿಗೆ ದೇವರು ವಾಗ್ದಾನ ಮಾಡ್ತಿದ್ರು ಪ್ರೇರೆ, ನಾನು ನಿನ್ನ ದುಷ್ಟರ ಕೈಯಿಂದಲೂ ಉದ್ಧರಿಸುವೆನು. ಹಾಲೆಲೂಯ. ಪ್ರಿಯರೇ, ನಮ್ಮ ಜೀವಿತದಲ್ಲಿ ನಮಗೆ ಇರೋ ವಿರುದ್ಧವಾಗಿರುವಂಥ ಯುದ್ಧಗಳು, ಹೋರಾಟಗಳು ಹೋರಾಟಗಳು ದುಷ್ಟರು ನಮ್ಮ ಮೇಲೆ ಅನೇಕ ಕೆಟ್ಟ ಆಲೋಚನೆಯಿಂದ ನಮ್ಮ ಜೀವಿತ, ನಮ್ಮ ಸಂಸಾರ, ನಮ್ಮ ಕೆಲಸಗಳು ಎಲ್ಲವನ್ನು ದುಷ್ಟರ ಆಲೋಚನೆ ಅಂತ ನಮ್ಮ ಕೆಲಸವನ್ನು ಎಲ್ಲವನ್ನು ಆ ಅವರು ನಮ್ಮಿಂದ ತೆಗೆದು ಹಾಕಬೇಕು, ನಮ್ಮ ಸಂಸಾರವನ್ನು ಹಾಳು ಮಾಡಬೇಕು, ಯಾವ್ಯಾವ ವಿಷಯದಲ್ಲಿ ನಮ್ಮ ಪರವಾಗಿ ಯುದ್ಧ ಮಾಡಬೇಕು, ಯಾವ ನಮ್ಮನ್ನು ಹೋರಾಡಿಸ್ಬೇಕು, ಯಾವ ವಿಷಯ ನಮ್ಮನ್ನು ಸುಮ್ಮ ಸುಮ್ಮನೆ ನಮ್ಮ ವಿರೋಧವಾಗಿ ಹೋರಾಡುವಂಥ ಪ್ರತಿಯೊಬ್ಬರು ವೈರಿಗಳಿಂದ ದೇವರು ನಮ್ಮಿಂದ ಬಿಡಿಸಿ ಉದ್ಧರಿಸುವೇನೆ ಎಂಬುದಾಗಿ ದೇವರು ಅದ್ಭುತ ರೀತಿಯ ವಾಗ್ದಾನ ಮಾಡ್ತಾರೆ ಪ್ರಿಯರೇ. ನಾನು ನಿನ್ನನ್ನು ದುಷ್ಟರ ಕೈಯಿಂದಲೂ ತಪ್ಪಿಸಿ ನಿನ್ನನ್ನು ಉದ್ಧರಿಸುವೆನು. ಹಾಲೆಲೂಯ. ದುಷ್ಟರು ಎಷ್ಟೇ ನಮ್ಮ ಜೀವಿತದಲ್ಲಿ ಕೇಡು ಮಾಡಬೇಕೆಂಬುದಾಗಿ ಬಂದರೂ ಸಹ ದೇವರು ಅಂತರ ದುಷ್ಟರ ಕೈಯಿಂದ ದೇವರು ನಮ್ಮನ್ನು ತಪ್ಪಿಸಿ ನಮ್ಮನ್ನು ಉದ್ಧರಿಸುವೆನೆಂಬುದಾಗಿ ದೇವರು ಅದ್ಭುತ ರೀತಿಯಾಗಿ ವಾಗ್ದಾನ ಮೂಲಕವಾಗಿ ಮಾತಾಡ್ತಿದ್ದಾರೆ ಪ್ರಿಯರೇ. ಇಷ್ಟು ದಿನಮಾನಗಳೆಲ್ಲ ನಮ್ಮ ಜೀವಿತದಲ್ಲಿ ಎಷ್ಟೇ ದುಷ್ಟರು ನಮ್ಮನ್ನು ಕೇಡು ಮಾಡಬೇಕೆಂಬುದಾಗಿ, ಅವರ ಆಲೋಚನೆಗಳು, ಅವರು ಎಷ್ಟೇ ನಮ್ಮ ಹೋರಾಡಬೇಕೆಂಬುದಾಗಿ, ನಮ್ಮ ಜೀವನ ನಾಶ ಮಾಡಬೇಕೆಂಬುದಾಗಿ ಎಷ್ಟೇ ಅವರು ಹೋರಾಡಿರ್ಬೋದು ಪ್ರಿಯರೇ. ಆದರೆ ಅವರಿಂದ ನಮ್ಗೆ ಏನು ಮಾಡೋಕ್ಕೂ ಸಾಧ್ಯ ಇಲ್ಲ ಪ್ರಿಯರೇ. ಯಾಕಂದರೆ ಅವರು ನಮ್ಮ ದೇವರು ನಮ್ಮ ಜೊತೆಲಿದ್ದು ಅಂಥ ಯುದ್ಧಗಳು, ಹೋರಾಟಗಳು ಎಲ್ಲವನ್ನು ದೇವರು ಬಿಡಿಸುವಂಥ ದೇವ್ರ ಪ್ರಿಯ. ಅವರು ಅವರಿಂದ ನಾವು ಅವ್ರು ನಮ್ಮಿಂದ ಏನು ಮಾಡೋಕ್ಕೆ ಸಾಧ್ಯ ಇಲ್ಲ ಪ್ರಿಯರೇ. ಯಾವ ವಿಷಯ ನಮ್ಮನ್ನು ಹೋರಾಡಿಸ್ಬೇಕು, ಯಾವ ವಿಷಯ ನಮ್ಮನ್ನು ಸುಮ್ಮ ಸುಮ್ಮನೆ ನಮ್ಮನ್ನು ನಿಂದಿಸ್ಬೇಕು, ಅವಮಾನ ಪಡಿಸ್ಬೇಕಂತ ಬಂದರೂ ಸಹ ಅವರು ಸೋತು ಹೋಗೋರು ಎಂಬುದಾಗಿ ದೇವರಲ್ಲಿ ಯೆರೆಮೀಯನಿಗೆ ವಾಗ್ದಾನ ಮಾಡ್ತಾರೆ ಪ್ರಿಯರೇ. ನಾನು ನಿನ್ನ ಜೊತೆಲಿದ್ದೆ, ಅವರು ನಿನಗೆ ವಿರುದ್ಧಾಗಿ ಬಂದರೂ ಸಹ ಅವರು ಸೋತು ಹೋಗುವರು ಎಂಬುದಾಗಿ ಪ್ರಿಯರೇ. ನಮ್ಮ ಜೀವಿತದಲ್ಲಿ ನಮಗೆ ವಿರುದ್ಧವಾಗಿ ಹೋರಾಟಗಳು, ಶತ್ರುಗಳು, ಸಮಸ್ಯೆಗಳು ಎಷ್ಟೇ ನಮ್ಮ ಪರವಾಗಿ ಬರಲಿ ಪ್ರಿಯರೇ, ಆದರೆ ನಮ್ಮ ಕಣ್ಣು ಮುಂದೆ ಅವೆಲ್ಲವನ್ನು ಸೋತು ಹೋಗುವುದಾಗಿದೆ ಪ್ರಿಯರೇ. ಯಾಕಂದರೆ ಸರ್ವಶಕ್ತನಾದ ದೇವರು ನಮ್ಮ ಜೊತೆಲಿದ್ದು ಆತ ನಮ್ಮ ಪರವಾಗಿ ಯುದ್ಧ ಮಾಡುವಂಥ ದೇವರು, ನಮಗೆ ಕೇಡು ಗಂಡಾಂತರಗಳಿಂದೆಲ್ಲ ತಪ್ಪಿಸಿ ದೇವರು ನಮ್ಮನ್ನು ಉದ್ಧರಿಸುವಂಥ ದೇವರಾಗಿದ್ರು ಪ್ರಿಯರೇ. ಹಾಲೆಲೂಯ. ಈ ಮುಂಜಾನೆ ಸಮಯದಲ್ಲಿ ದೇವರು ನೀವು ವಾಗ್ದಾನ ಗಟ್ಟಿಯಾಗಿ ಹಿಡ್ಕೊಂಡು ನೀವು ಪ್ರಾರ್ಥನೆ ಮಾಡಿಕೊಡ್ರಿ. ನಮಗೆ ದುಷ್ಟರು ಎಷ್ಟೇ ಜನರಲ್ಲಿ ನಾವು ಭಯಪಡುವಂಥ ಅವಸರ ಇಲ್ಲ. ಯಾಕಂದರೆ ದೇವರು ಅಂಥ ದುಷ್ಟರ ಕೈಯಿಂದ ನಮ್ಮನ್ನು ತಪ್ಪಿಸಿ ನಮ್ಮನ್ನು ಉದ್ಧರಿಸ್ತಾ ಇದ್ದಾರೆ ಪ್ರಿಯರೇ. ಹಾಲೆಲೂಯ. ಯಾವ್ಯಾವ ಸ್ಥಿತಿಯಲ್ಲಿ ನಾವು ಬಿದ್ದೋಗಿದ್ದೋ, ಯಾವ ದುಷ್ಟರಿಂದ ನಮ್ಮ ಜೀವನ ನಾಶನ ಹೋಗಿದೋ, ಅವೆಲ್ಲ ಪರಿಸ್ಥಿತಿಯಲ್ಲಿ ದೇವರು ನಮ್ಮನ್ನು ಮುಂಜಾನೆ ಸಮಯದಲ್ಲಿ ಉದ್ಧರಿಸುವಂತರಾಗಿದ್ದರೆ ಪ್ರಿಯರೇ. ಈ ವಾಗ್ದಾನ ಗಟ್ಟಿಯಾಗಿ ಹಿಡ್ಕೊಂಡು ನಾವು ಪ್ರಾರ್ಥನೆ ಮಾಡ್ಕೊಳ್ಳೋಣ. ದೇವರು ಮುಂಜಾನೆ ಸಮಯ ದೇವರು ವಾಗ್ದಾನ ಮಾಡಿದಂಥ ದೇವರು ವಾಗ್ದಾನ ನಮ್ಮ ನಿಮ್ಮ ಜೀವಿತದಲ್ಲಿ ದೇವರು ಆತನ ಆಶ್ವಾಸಿ ಬಲಪಡಿಸಿ ನಮ್ಮನ್ನು ಉದ್ಧರಿಸುವಂಥ ದೇವರಾಗಿದ್ದಾರೆ ಪ್ರಿಯರೇ. ಆಮೇನ್. ಪ್ರಾರ್ಥನೆ ಮಾಡಿಕೊಳ್ಳೋಣ ಪ್ರಿಯರೇ. ಪರಿಶುದ್ಧನೇ ಪರಿಶುದ್ಧನೇ ಅಪ್ಪ ತಂದೆ ಸ್ತೋತ್ರವಾಗಲಿ ಯೇಸಯ್ಯ. ಮುಂಜಾನೆ ಸಮಯದಲ್ಲಿ ತಂದೆ ಎಷ್ಟು ಜನರು ತಂದೆ ವಾಗ್ದಾನ ಕೇಳ್ತಾರಪ್ಪ, ಪ್ರತಿಯೊಬ್ಬರ ಕುಟುಂಬದಲ್ಲಿ ತಂದೆ ಈ ವಾಗ್ದಾನ ಆಶ್ವಸಿಸಿ ಬಲಪಡಿಸಿ ನಿಮ್ಮ ಕೃಪೆಯಿಂದ ನಡೆಸುವಂಥ ದೇವರಪ್ಪ ತಂದೆ. ಎಷ್ಟು ಜನರ ಕುಟುಂಬದಲ್ಲಿ ತಂದೆ ಸಮಸ್ಯೆಗಳಿದ್ದಂಥ ಜೀವಿತವನ್ನು ಸಮಸ್ಯೆಗಳಿಂದ ಬಿಡುಗಡೆ ಮಾಡ್ರಿ. ರೋಗದಲ್ಲಿದ್ದಂಥವ್ರ ಜೀವಿತವನ್ನು ರೋಗದಿಂದ ಬಿಡುಗಡೆ ಮಾಡ್ರಿ. ಸಾಲ ಹಿಂಸೆಯಲ್ಲಿದ್ದಂಥವ್ರ ಜೀವಿತವನ್ನು ಸಂಪೂರ್ಣವಾಗಿ ತಂದೆ ಎಲ್ಲ ಸಾಲದ ಸಮಸ್ಯೆಗಳಿಂದ ಬಿಡುಗಡೆ ಮಾಡ್ರಿ ಪ್ರಭಾ. ತಂದೆ ದೇವರು ಯಾವ ವಿಷಯದಲ್ಲಿ ತಂದೆ ಅವರು ಭಯ ಪಡುವಂಥ ದುಷ್ಟರ ಆ ದುಷ್ಟರು ನಮ್ಮ ಪರವಾಗಿ ಯುದ್ಧ ಮಾಡ್ತಿದ್ರು, ಹೋರಾಡ್ತಿದ್ರು ಎಂಬುದಾಗಿ ಅವರ ಜೀವಿತದಲ್ಲಿದ್ದಂಥ ಪ್ರತಿಯೊಂದು ಸಮಸ್ಯೆಗಳು, ಅವರ ದುಷ್ಟರು ಎಷ್ಟೇ ಅವ್ರ ಜೀವಿತದಲ್ಲಿ ಇದ್ದಿರ್ಬೋದು ಪ್ರಭಾ, ನೀವು ಮುಂಜಾನೆ ನೀವು ವಾಗ್ದಾನ ಮಾಡಿರಪ್ಪ, ನಾನು ನಿಮ್ಮನ್ನು ದುಷ್ಟರ ಕೈಯಿಂದಲೂ ತಪ್ಪಿಸುವೇನು, ನಿಮ್ಮನ್ನು ನಾನು ಉದ್ಧರಿಸುವೇನು ಎಂಬುದಾಗಿ ತಂದೆ ನೀವು ವಾಗ್ದಾನ ಮಾಡಿರಿ ಪ್ರಭಾ. ದುಷ್ಟರ ಆಲೋಚನೆ ಎಲ್ಲ ಬಿಡು ಬಂಧಿಸಲ್ಪಡು ಪ್ರಭಾ. ತಂದೆ ದೇವರ ಎಷ್ಟು ಜನರ ಕುಟುಂಬದಲ್ಲಿ ತಂದೆ ಯಾವ ಸಮಸ್ಯೆಗಳು ನೋಡಿ, ಹೋರಾಟಗಳು ನೋಡಿ, ಯುದ್ಧಗಳು ನೋಡಿ ಭಯಪಡುವಂಥ ಅವರ ಜೀವಿತವೆಲ್ಲ ಪ್ರಭಾ ಈ ಮುಂಜಾನೆ ಸಮಯ ತಂದೆ ನೀವು ಉದ್ಧರಿಸ್ತಿರಪ್ಪ, ನೀವು ಬಿಡುಗಡೆ ಮಾಡ್ಲತ್ತಿರಪ್ಪ ತಂದೆ. ಎಲ್ಲ ವಿಷಯದಲ್ಲಿ ತಂದೆ ನೀವು ಸ್ವಸ್ಥತೆ ಕೊಡ್ಲತ್ತಿರಪ್ಪ. ಮುಂಜಾನೆ ಸಮಯ ತಂದೆ ಈ ವಾಗ್ದಾನ ಮೂಲಕವಾಗಿ ತಂದೆ ಎಲ್ಲರ ಜೀವಿತದಲ್ಲಿ ತಂದೆ ಆಶ್ವಸಿಸಿ ಬಲಪಡಿಸಿ ನಿಮ್ಮ ಕೃಪೆಯಿಂದ ನಡೆಸ್ತೀರಿ ಅಂತೇಳಿ ನಜರೇತಿನ ಯೇಸು ಕ್ರಿಸ್ತ ನಾಮದಲ್ಲಿ ಪರಿಶುದ್ಧರ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ತಂದೆ, ಆಮೇನ್. ಪ್ರೇರೆ, ಎಷ್ಟು ಜನರು ವಾಗ್ದಾನ ಕೇಳಿ ಆತ್ಮವಿಶ್ವಾಸ ಇಟ್ಟು ನೀವು ಪ್ರಾರ್ಥನೆ ಏಕೀಭವಿಸಿದ್ರು ಪ್ರೇರೆ. ಈ ವಾಗ್ದಾನ ಅನೇಕರಿಗೆ ಶೇರ್ ಮಾಡುವಂತರಾಗಿರ್ರಿ ಮತ್ತು ನಿಮ್ಮ ಪ್ರಾರ್ಥನೆ ರಿಕ್ವೆಸ್ಟ್ಗಳು ಕಮೆಂಟ್ಗಳ ಮೂಲಕವಾಗಿ ತಿಳಿಯಪಡಿಸ್ರಿ. ನಿಮಗೋಸ್ಕರವಾಗಿ, ನಿಮ್ಮ ಕುಟುಂಬಕ್ಕೋಸ್ಕರವಾಗಿ ನಾವು ಯಾವಾಗಲೂ ಪ್ರಾರ್ಥಿಸುವಂತರಾಗಿರ್ತೀವಿ ಪ್ರೇರೆ. ಮತ್ತು ಹೊಸಬ್ರು ಯಾರಾದರೂ ಚಾನಲ್ ನೋಡುವುದಾದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಪ್ರತಿದಿನ ದೇವರು ಅದ್ಭುತ ರೀತಿಯಾಗಿ ಆತನ ವಾಗ್ದಾನ ಮೂಲಕವಾಗಿ ನಮ್ಮ ಜೊತೆಲಿ ಮಾತಾಡ್ತಾ ಇದ್ದಾರೆ ಪ್ರೇರೆ. ಮತ್ತು ಈ ಮುಂಜಾನೆ ಸಮಯ ವಾಗ್ದಾನ ಮೂಲಕವಾಗಿ ನಮ್ಮ ನಿಮ್ಮ ಜೀವಿತದಲ್ಲಿ ದೇವರ ಆಶ್ರಯಿಸಿ ಬಲಪಡಿಸಲಿ ಪ್ರೇರೆ. ಆಮೇನ್. God bless you.